ನಾನು ಸೆಷನ್ ಮಾತಾಡ್ತೀನಿ ನೋಡಿ, ಇದೇ ಪಾಯಿಂಟ್ ಬಗ್ಗೆ ಸೆಷನ್ ಮಾತಾಡ್ತೀನಿ ನಾನು. ನಾವೇನ್ ಅನ್ಯಾಯ ಮಾಡಿದ್ರು ಕೇಳ್ತೀನಿ ನಾನು. ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲು ಕೊಡಕ್ಕೆ ನೀವು ಹಿಂದೆ ಮುಂದೆ ನೋಡ್ತಿದ್ರೆ ನೀವು ಪಕ್ಕಾ ರಾಜಕಾರಣಿ ಅಂತ ಇಲ್ಲ, ಪಕ್ಕಾ ರಾಜಕಾರಣಿ.
ಒಟ್ಟಾರೆ ಬಜೆಟ್ ಅಲ್ಲಿ ನಿಮ್ಗೆ ನಿರಾಸೆ ಆಗಿದೆ ಒಟ್ಟಾರೆ ಬಜೆಟ್ ನಿಮ್ಗೆ ನಿರಾಸೆ ಆಗಿದೆ.
ಸರ್. ಸರ್, ನಾನು ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ. ಈ ಮೂರು ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ, ನಾವು ಬೇಕೋ ಬೇಡವೋ?
ಅಂದ್ರೆ ನೀವು ಪಕ್ಷಾತೀತವಾಗಿ ಜಿಲ್ಲೆಯ ಬಗ್ಗೆ
ನಾನೊಬ್ಬ ಪ್ರಜೆ ಕೇಳ್ತೀನಿ, ಒಬ್ಬ ಕೋಲಾರ ಜಿಲ್ಲೆ ಪ್ರಜೆ ಕೇಳ್ತೀನಿ. ನಾನು ನಿಮ್ ಮತ್ತೆ ಹೇಳ್ತೀನಿ ನೋಡು, ನಾವು ಕುಮಾರಸ್ವಾಮಿ ಸರ್ಕಾರದಲ್ಲೂ ಆಗ್ಲಿಲ್ಲ, ಬಿಜೆಪಿ ಸರ್ಕಾರದಲ್ಲೂ ಆಗ್ಲಿಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲೂ ಆಗ್ಲಿಲ್ಲ. ಅಂದ್ರೆ ನಾನು ನಿಮ್ಗೆ ಕೇಳೋದು, ನಾವು ಬೇಡವಾ? ನಾವು ನಿಮ್ಮ ಅಡಿಯಲ್ಲಿ ಬರೋದಿಲ್ವಾ? ಬಿಟ್ಬಿಡಿ. 63 ಕಿಲೋಮೀಟರ್ ಕೃಷ್ಣ ಮೇಲ್ದಂಡೆ ಯೋಜನೆ ಇದೆ, ಕುಪ್ಪಂಗೆ ಪುಂಗನೂರು ನೀರು ಬರ್ತಾ ಇದೆ. ನಮ್ ಬರ್ತಾ ಪಾಲ್ ಕೇಳೋಕೆ ನಿಮ್ಗೆ ಹೋಗ್ತಾ ಇಲ್ಲ. ನಮ್ಮ ಸರ್ಕಾರ ನಮ್ಮನ್ನ ಕಿತ್ಕೊಂಡಿದ್ದೀರಿ ನೀವು. ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ನಮ್ಮ ಪಾಲು. ಚಂದ್ರಬಾಬು ನಾಯ್ಡು ಪಾಲು ಕೊಟ್ಟು ತಗೊಂಡ್ಬಂದ್ರು. ಕುಪ್ಪಮ್ಮಲ್ಲಿ ನಾಲೆ ಇದೆ, ಪುಂಗನೂರು ನಾಲೆ ಇದೆ, ಅಲ್ಲಿಂದ ತಗೊಂಬರಕ್ಕೆ ಎಷ್ಟು ದಿವಸ ಬೇಕಪ್ಪ? ಇದಕ್ಕೆ ರಾಜಕೀಯ ಬೇಕಾ ನಮ್ಗೆ? ಇದಕ್ಕೂ ನೋಡೋ ಜನ ನಮ್ಗೆ ಓಟ್ ಹಾಕ್ಬೇಕಾ? ನಾನು ಎಲ್ಲದ ಬಗ್ಗೆನೂ ಮಾತಾಡ್ತಾ ಇದ್ದೀನಿ ಸರ್. ನನ್ನೆಷ್ಟು ಒಂದು ನ್ಯಾಷನಲ್ ನ್ಯೂಸ್ ಆಗಿದೆ ಗೊತ್ತಿದೆಯಾ? ಏನೋ ಒಂದು ಮಲ್ತಾಯಿ ಧೋರಣೆ ಮಾಡಿ ಈ ಪ್ರೈವೇಟ್ ಕಂಪ್ನಿಗೆ ಬಂದು ನಮ್ಮನ್ನೇನು ಮೋಸ ಮಾಡ್ತಾವ್ರೆ. ನಾವು ಮಾತಾಡ್ತಕ್ಕಂಥ ಒಂದು ಪದ ಏನಿದೆಯೋ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ನಾವು ಮಾತಾಡ್ಬೇಕು ಸರ್, ಜನ ನಮಗೆ ಕಳ್ಸಿದ್ರೆ ಮಾತಾಡಕ್ಕೆ. ನಾವು ಹೋಗಿ ಅಲ್ಲಿ ರಾಜಕಾರಣ ಮಾಡಕ್ಕೆ, ರಾಜಕಾರಣ ಇಲ್ಲಿ ಮಾಡೋಣ, ಅಲ್ಲೋಗಿ ಅಭಿವೃದ್ಧಿ ಮಾಡೋಣ. ಒಳ್ಳೇದಾಗ್ಲಿ.
ಓಕೆ.